ಇದಕ್ಕೊಂದು ಮೆಮೊರಿ ಕಾರ್ಡ್ ಹಾಕೊಳ್ಳಿ, ಹಾಗೆ ಒಂದು ಸಿಮ್ ಹಾಕಿ ಜಸ್ಟ್ ಇದನ್ನ ಪ್ಲಗ್ ಮಾಡಿದ್ರೆ ಸಾಕು, ನಿಮ್ಗೆ ಕ್ಯಾಮ್ರಾ ಆನ್ ಆಗುವಂಥದ್ದು. ಬೇರೆ ಯಾವುದೇ ತರಹದ ಎಕ್ಸ್ಟ್ರಾ ವೈರಿಂಗ್ ಕೊಡಬೇಕು, ನಾವು DVR connection ಮಾಡಬೇಕು, ಏನೂ ಇಲ್ಲ. ಒಂದು 20,000 ರೂಪಾಯಿ ಕೊಟ್ಟು 5 ಕ್ಯಾಮ್ರಾಗಳು ಏನು ಕೆಲಸ ಮಾಡುತ್ತೋ ಒಂದೇ ಕ್ಯಾಮ್ರಾದಲ್ಲಿ ನೀವು 10 ಕ್ಯಾಮ್ರಾಗಳು ಮಾಡುವಂಥ ಕೆಲಸನ ಇದೊಂದು ಕ್ಯಾಮ್ರಾ ಮಾಡುತ್ತೆ. Back to Gadget world Kannada, ನಾನು ನಿಮ್ಮ ಪ್ರಕಾಶ್. ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರೆ, ಸೊ ಇವತ್ತು ಮೊದಲಿಗೆ ಸೋಲಾರ್ ಕ್ಯಾಮ್ರಾದ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೆ. ಸೊ ಅದರಲ್ಲೂ ಕೂಡ ಒಂದೇ ಕ್ಯಾಮ್ರಾದಲ್ಲಿ ಎರಡೆರಡು ಕ್ಯಾಮ್ರಾ ಇರುವಂಥ ಒಂದು ಕ್ಯಾಮ್ರಾ ನಾನು ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. ಆಲ್ರೆಡಿ ನಿಮಗೆ ಸೋಲಾರಲ್ಲಿ ಬೇಕು ಅಂದರೆ ಸೋಲಾರಲ್ಲಿ ಕೂಡ ತಗೊಳ್ಬೋದು. ಇಲ್ಲ ಸರ್, ನನ್ನ ಹತ್ರ ಕರೆಂಟ್ ಇದೆ, ನನ್ನ ಕರೆಂಟಿಂದನೂ ಕೂಡ ಹಾಕೋಬೇಕು, ಆದರೂ ಕೂಡ ನನಗೆ ಒಂದೇ ಕ್ಯಾಮ್ರಾದಲ್ಲಿ ಎರಡೆರಡು ಕ್ಯಾಮ್ರಾ ಇರಬೇಕು ಅಂದರೆ ಒಂದು ಕ್ಯಾಮ್ರಾ ನಿಮಗೆ ಯಾವಾಗಲೂ ರೊಟೇಟ್ ಆಗ್ತಾ ಇರುವಂಥದ್ದು, ಇನ್ನೊಂದು ಕ್ಯಾಮ್ರಾ ಸ್ಟಿಲ್ ಒಂದೇ ಕಡೆ ಇರುತ್ತೆ. ಅಂದ್ರೆ 10 ಕ್ಯಾಮ್ರಾಗಳು ಮಾಡುವಂಥ ಕೆಲಸನ ಒಂದೇ ಒಂದು ಕ್ಯಾಮ್ರಾ ಮಾಡುತ್ತೆ. ಸೊ ಅದನ್ನ ಇವತ್ತು ಕಂಪ್ಲೀಟ್ ಆದ ಮಾಹಿತಿನ ತಿಳಿಸ್ಕೊಡ್ತೀನಿ. ಇನ್ನೊಂದೇನಪ್ಪ ಅಂತಂದ್ರೆ, ಸೊ ನೀವು 4 ಅಂದ್ರೆ 360 ಡಿಗ್ರಿ ನಿಮಗೆ ಒಂದು ವೀವಿಂಗ್ ಆಂಗಲ್ ಇಂದ ಕಾಣಬೇಕು ಅಂತಂದ್ರೆ 4-5 ಕ್ಯಾಮ್ರಾಗಳು ಹಾಕಬೇಕಾಗುತ್ತೆ. ಸೊ ಅದ್ರ ಕಾಸ್ಟ್ ನಿಮಗೆ 15-20 ಸಾವಿರ ರೂಪಾಯಿ ಬೇಕಾಗುತ್ತೆ. ಬಟ್ ನಾನಿವತ್ತು ನಿಮಗೆ ಕೇವಲ 5,500 ರೂಪಾಯಲ್ಲೂ ಅದು ಕೂಡ ಒಂದೇ ಒಂದು ಸಿಮ್ ಕಾರ್ಡ್ ಹಾಕಿ ನೀವು ಒಂದು ಪ್ಲಗ್ಗೆ ಸ್ವಿಚ್ ಹಾಕಿದ್ರೆ ಸಾಕು, ಇಡೀ ಜಗತ್ತಲ್ಲೇ ನೀವು ಎಲ್ಲೇ ಇದ್ರೂ ನಿಮ್ಮ ಮೊಬೈಲಲ್ಲೇ ಆರಾಮವಾಗಿ ನೋಡ್ಬೋದು. ಆ ಥರ ಒಂದು ಸ್ಪೆಷಲ್ ಆಗಿರುವಂಥ ಒಂದು ಕ್ಯಾಮ್ರಾ ನನ್ನ ಹತ್ರ ಇರುವಂಥದ್ದು ನೋಡ್ತಾ ಇರ್ಬೋದು. ನನ್ನ ಹತ್ರ ಇವತ್ತೊಂದು ಟ್ರೂ you ಕಂಪ್ನಿದಾದ ಒಂದು ಡಬಲ್ ಕ್ಯಾಮ್ರಾ, ಅಂದ್ರೆ ಒಂದೇ ಒಂದು ಕ್ಯಾಮ್ರಾದಲ್ಲಿ ಎರಡು ಕ್ಯಾಮ್ರಾಗಳಿರುವಂಥದ್ದು. ಒಂದು ಕ್ಯಾಮ್ರಾ ಯಾವಾಗಲೂ ರೊಟೇಟ್ ಆಗ್ತಾ ಇದ್ರೆ ಇನ್ನೊಂದು ಕ್ಯಾಮ್ರಾ ಸ್ಟಿಲ್ ಒಂದು ಕಡೆ ಫೋಕಸ್ ಮಾಡ್ತಾ ಇರುತ್ತೆ. ಸೊ ಬನ್ನಿ ಇದ್ರ ಬಗ್ಗೆ ಕಂಪ್ಲೀಟ್ ಆದ ಅನ್ಬಾಕ್ಸಿಂಗ್ ಮಾಡೋಣ. ಹಾಗೆ ಇದನ್ನ ಯಾವ ಥರ ಎಲ್ಲ ಯೂಸ್ ಮಾಡಬೇಕು ಮತ್ತೆ ಇದರಲ್ಲಿ ಬರುವಂತ ಕೆಲವೊಂದಷ್ಟು ಫೀಚರ್ಸ್ಗಳು ಯಾವ ತರ ಎಲ್ಲ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗೆ ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಮಾಡುವಂತ ಎಲ್ಲ ಗ್ಯಾಜೆಟ್ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲನೇ ಬರುತ್ತೆ ಅಂತ ಹೇಳ್ತಾ ಬನ್ನಿ ಕ್ವಿಕ್ ಆಗಿ ಅನ್ಬಾಕ್ಸಿಂಗ್ ಸ್ಟಾರ್ಟ್ ಮಾಡೋಣ. ಅನ್ಬಾಕ್ಸಿಂಗ್ ಮಾಡೋಕ್ಕಿಂತ ಮುಂಚೆ ನೀವೇನಾದ್ರೂ ಸೋಲಾರ್ ಅಲ್ಲಿ ಇದೇ ತರದ ಸೇಮ್ ಕ್ಯಾಮ್ರಾ ನೋಡ್ತಾ ಇದ್ರೆ ಸೋಲಾರ್ ಅಲ್ಲೂ ಕೂಡ ಕ್ಯಾಮ್ರಾ ರೆಡಿ ಇರುವಂತದ್ದು. ಸೊ ಇದರ ಪ್ರತ್ಯೇಕ ಆದ ವಿಡಿಯೋ ಕೂಡ ಯೂಟ್ಯೂಬ್ ಅಲ್ಲಿ ಇರುವಂತದ್ದು. ಸೊ ನಿಮಗೇನಾದ್ರೂ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಅದರ ಲಿಂಕ್ ಕೂಡ ಹಾಕಿರ್ತೀನಿ, ಅಥವಾ ನಿಮಗೆ ಸಿಗ್ಲಿಲ್ಲ ಅಂದ್ರೆ ವಾಟ್ಸ್ಆಪ್ ದಲ್ಲಿ ಒಂದು ಹಾಯಿಂದ ಮೆಸೇಜ್ ಕಳಿಸಿದ್ರು ಕೂಡ ನಿಮಗೆ ಸೋಲಾರ್ ಕ್ಯಾಮ್ರಾದ ಒಂದು ವಿಡಿಯೋ ಕೂಡ ಶೇರ್ ಮಾಡ್ತೀನಿ. ಇವತ್ತು ಏನಪ್ಪಾ ಅಂದ್ರೆ ಸುಮಾರು ಜನ ನನಗೆ ಕಾಲ್ ಮಾಡ್ತಿದ್ರು, ಏನಪ್ಪಾ ಅಂದ್ರೆ ಸರ್ ನಮ್ಮ ಹತ್ರ ಕರೆಂಟ್ ಇದೆ, ಬಟ್ ಸೋಲಾರ್ ಇಂದ ವರ್ಕ್ ಆಗುವಂತ ಕ್ಯಾಮ್ರಾದಲ್ಲಿ ಇರುವಂತ ಫೀಚರ್ಸ್ಗಳು ನಮಗೆ ಕರೆಂಟ್ ಇಂದಾನೂ ಕೂಡ ಇರಬೇಕು, ನಮ್ಮ ಹತ್ರ 24x7 ನಮಗೆ ಕರೆಂಟ್ ಇರುತ್ತೆ, ಸೊ ಸೋಲಾರ್ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ರು. ಅದಕ್ಕೋಸ್ಕರ ನಾನಿವತ್ತು ನಿಮಗೆ ಕರೆಂಟ್ ಇಂದ ವರ್ಕ್ ಆಗುವಂತ ಮತ್ತೆ ಡಬಲ್ ಇದರಲ್ಲೂ ಕೂಡ ಡಬಲ್ ಕ್ಯಾಮ್ರಾ ಇರುವಂತ ಒಂದು ಕ್ಯಾಮ್ರಾನ ನಾನಿವತ್ತು ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. ಬನ್ನಿ ಇದರ ಕಂಪ್ಲೀಟ್ ಆದ ಮಾಹಿತಿನ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಇವಾಗ ಕ್ವಿಕ್ ಆಗಿ ಅನ್ಬಾಕ್ಸಿಂಗ್ ಕೂಡ ಸ್ಟಾರ್ಟ್ ಮಾಡೋಣ. ಈ ಮೊದಲಿಗೆ ಬಾಕ್ಸ್ ನೋಡೋಕೆ ನಿಮಗೆ ಈ ರೀತಿ ಕಾಣಿಸುವಂತದ್ದು. ಸೊ ಬಾಕ್ಸ್ ಮೇಲೆ ನಿಮಗೆ ಕೆಲವೊಂದಷ್ಟು ಯೂನಿಕ್ ಆದ ಫೀಚರ್ಸ್ ಕೊಟ್ಟಿರುವಂತದ್ದು. ಅಂದ್ರೆ ಇದನ್ನ ನೀವು ತಗೊಂಡ ಆದ್ಮೇಲೆ ನಿಮಗೆ ಇದರಿಂದ ಆಗುವ ಉಪಯೋಗಗಳೇನು ಅಂತ ಫಸ್ಟ್ಗೆ ತಿಳ್ಕೊಂಬೋದಾದ್ರೆ, ಮೊದಲಿಗೆ ನೋಡ್ತಾ ಇರ್ಬೋದು ಇದೊಂದು 360 ಡಿಗ್ರಿ ನಿಮಗೆ ರೊಟೇಟ್ ಆಗುವಂತ ಒಂದು ಕ್ಯಾಮ್ರಾ ಆಗಿರುತ್ತೆ. ಇನ್ನೊಂದೇನಂತ ಅಂದ್ರೆ ಆಲ್ ಟೈಮ್ ಕಲರ್ ವಿಷನ್ಸ್, ಅಂದ್ರೆ ನಿಮಗೆ ಡೇ ಅಂಡ್ ನೈಟ್ ನಿಮಗೆ ಕಲರ್ ವಿಷನ್ಸ್ ಅಲ್ಲಿ ಕಾಣಿಸುವಂತ ಒಂದು ಕ್ಯಾಮ್ರಾ ಅಂತ ಹೇಳ್ಬೋದು. ಸೊ ಅದೊಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಹಾಗೆ ನೀವು ನೋಡ್ಬೋದು ಆಟೋ ವುಮನ್ ಟ್ರ್ಯಾಕಿಂಗ್ ಕೂಡ ಇರುವಂಥದ್ದು. ಅಂದ್ರೆ ಇದರ ಹತ್ರ ಯಾರಾದರೂ ಬಂದಾಗ ನಿಮಗೆ ಆಟೋಮೆಟಿಕ್ ಆಗಿ ಅವ್ರನ್ನ ಟ್ರ್ಯಾಕ್ ಮಾಡಿಬಿಟ್ಟು ನಿಮಗೊಂದು ಫೋಟೋ ಕೂಡ ಕಳಿಸುವಂತ ಒಂದು ಪ್ರಯತ್ನ ಮಾಡುತ್ತೆ. ಇದ್ರ ಬಗ್ಗೆ ನಾವು ಸಂಪೂರ್ಣವಾದ ಆಮೇಲೆ ತಿಳ್ಕೊಂಬೋಣ. ಮೊದಲಿಗೆ ಇದ್ರ ಫೀಚರ್ಸ್ನ ಮೊದಲಿಗೆ ಹೇಳ್ಬಿಡೋಣ. ಮತ್ತೆ ಆಮೇಲೆ ನೋಡೋಣ ಕ್ಲೌಡ್ ಸ್ಟೋರೇಜ್ ಗುರು. ಇದರಲ್ಲಿ ನಿಜವಾಗ್ಲೂ ನೀವು ಗಮನಿಸ್ಬೋದು, ಒಂದು ತಿಂಗಳ ಕಾಲ ಇದರಲ್ಲಿ ನಿಮಗೆ ಕ್ಲೌಡ್ ಸ್ಟೋರೇಜ್ ಕೂಡ ನಿಮಗೆ ಫ್ರೀ ಆಗಿ ಕೊಡ್ತಾ ಇರುವಂಥದ್ದು. ಸೊ ಒಂದು ಯೂನಿಕ್ ಆದ ವಿಷಯ ಅಂತ ಹೇಳ್ಬೋದು. ಅದು ಬಿಟ್ರೆ ನಿಮಗೆ ಇದರಲ್ಲಿ ನೋಡ್ಬೋದು ನೀವು ಟ್ರೂ ಕ್ಲೌಡ್ ಒಂದು ಅಪ್ಲಿಕೇಶನ್ ಮೂಲಕ ನೀವು ಇದನ್ನ ಮಾನಿಟರ್ ಮಾಡ್ಕೋಬಹುದು. ಅಂದ್ರೆ ಒಂದು ಪ್ಲೇ ಸ್ಟೋರ್ ಅಥವಾ ನೀವು ಆ್ಯಪ್ ಸ್ಟೋರು ಇದರಲ್ಲಿ ಹೋಗಿ ನೀವು ಇದ್ರದ್ದು ಟ್ರೂ ಕ್ಲೌಡ್ ಅನ್ನೋ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಜಸ್ಟ್ ಇದ್ರ ಮೇಲೆ ಸ್ಕ್ಯಾನ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಕ್ಯಾಮ್ರಾದಿಂದ ನಿಮ್ಮ ಮೊಬೈಲ್ಗೆ ಸೊ ಲಿಂಕ್ ಆಗ್ಬಿಡುತ್ತೆ. ನೀವು ಅವಾಗ ಇಡೀ ದೇಶದಲ್ಲಿ ಎಲ್ಲೇ ಇದ್ರು ತಮ್ಮ ಮೊಬೈಲಲ್ಲೇ ನೀವು ಆರಾಮಾಗಿ ನೋಡ್ಬೋದು. ಇನ್ನು ನಿಮಗೆ ಆಡಿಯೋ ಅಂದ್ರೆ ಇದರಲ್ಲಿ ಒಂದು ಮೈಕ್ ಕೂಡ ಇರುವಂಥದ್ದು, ಟೂ ಆಡಿಯೋ ಅಂದ್ರೆ ನಿಮಗೆ ಆಡಿಯೋ ಜೊತೆಗೆ ವಿಡಿಯೋ ಕೂಡ ನಿಮಗೆ ಇದು ರೆಕಾರ್ಡ್ ಮಾಡ್ಕೊಳ್ಳೋದಲ್ಲದೆ, ಸೊ ನೀವು ತುಂಬಾ ದೂರದಲ್ಲಿ ಇರ್ತೀರಾ, ತುಂಬಾ ದೂರದಲ್ಲಿದ್ರೆ ಇದನ್ನ ಹಾಕಿರುವಂಥ ಸ್ಥಳದಲ್ಲಿ ನೀವು ಫೋನಲ್ಲಿ ಮಾತಾಡಿದ್ರೆ ಇಲ್ಲಿ ಕೇಳಿಸುತ್ತೆ, ಇಲ್ಲಿಂದ ಮಾತಾಡಿದ್ರೆ ಅಲ್ಲಿ ಕೇಳಿಸುತ್ತೆ. ಅದೊಂದು ಯೂನಿಕ್ ಆದ ವಿಷಯ. ಬೇರೆ ವಿಡಿಯೋಗಳಲ್ಲಿ ಅದನ್ನೆಲ್ಲ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ, ನೀವು ಅಲ್ಲೂ ಕೂಡ ಚೆಕ್ ಮಾಡ್ಬೋದು. ಅದು ಬಿಟ್ಟರೆ ನಿಮಗೆ ಅಲಾರಾಮ್ ಪುಷ್ ಅಂತಂದ್ರೆ ನಿಮ್ಮ ಈ ಕ್ಯಾಮ್ರಾ ಅಳವಡಿಸಿರುವಂಥ ಜಾಗದಲ್ಲಿ ಒಂದು 15ರಿಂದ 20 ಅಡಿ ಯಾರಾದರೂ ಬಂದ್ರೆ ಸಾಕು, ನಿಮಗೆ ಅಲಾರಾಮ್ ಕೊಡುತ್ತೆ. ಹಾಗೆ ನಿಮಗೆ ಒಂದು ಸ್ಟಿಲ್ ಫೋಟೋ ಕೂಡ ಕಳಿಸುತ್ತೆ. ಸೊ ಅಲಾರಾಮ್ ಯಾವ ಥರ ಮತ್ತೆ ಯಾವ್ಯಾವ ಥರ ಯೂಸ್ ಆಗುತ್ತೆ ಇದ್ರ ಬಗ್ಗೆ ತಿಳ್ಕೊಂಬರೋಣ. ಮೊದಲಿಗೆ ಬಾಕ್ಸ್ನ ಅನ್ಬಾಕ್ಸಿಂಗ್ ಮಾಡೋಣ. ಬಾಕ್ಸ್ನ ಓಪನ್ ಮಾಡ್ತಿದ್ದಂಗೆ ನಿಮಗೆ ಕ್ಯಾಮ್ರಾ ಈ ರೀತಿಯಾಗಿ ಸಿಗುವಂಥದ್ದು. ಸೇಮ್ ನಿಮಗೆ ಸೋಲಾರ್ ಕ್ಯಾಮ್ರಾ ಡಬಲ್ ಕ್ಯಾಮ್ರಾದ ಯಾವ ಥರ ಇತ್ತು ಸೇಮ್ ನಿಮಗೆ ಅದೇ ಥರ ಕರೆಂಟ್ ಕ್ಯಾಮ್ರಾದಲ್ಲೂ ನೀಡಿರುವಂಥದ್ದು. ಸೊ ಡಿಸೈನ್ ಮತ್ತೆ ಬಿಲ್ಡ್ ಕ್ವಾಲಿಟಿ ವಿಚಾರಕ್ಕೆ ಬಂದ್ರೆ ನಿಜವಾಗ್ಲೂ ಸಖತ್ತಾಗಿರುವಂಥದ್ದು. ಯಾಕಂದ್ರೆ ಇದು ಕಂಪ್ಲೀಟ್ ಆಗಿ ಮೇಕ್ ಇನ್ ಇಂಡಿಯಾ ಬ್ರ್ಯಾಂಡ್ ಆಗಿರುವಂಥದ್ದು ಟ್ರೂ you. ಹಾಗೆ ನಿಮಗೆ 1 ವರ್ಷಗಳ ಕಾಲ ವಾರಂಟಿ ಸಹ ಇರುವಂಥದ್ದು. ಸೊ ನಿಮಗೆ ಇಲ್ಲಿ ಒಂದು ಕ್ಯಾಮ್ರಾ, ಇಲ್ಲಿ ಒಂದು ಕ್ಯಾಮ್ರಾ ಇರುವಂಥದ್ದು. ಹಾಗೆ ನಿಮಗೆ ಸುತ್ತ LED lights ಕೂಡ ಇರುವಂಥದ್ದು. ಅಂದ್ರೆ ನೈಟ್ ನಿಮ್ಗೆ ಏನಾದ್ರು ಕಲರ್ ವಿಷನ್ಸ್ ಬೇಕು ಅಂದ್ರೆ ಲೈಟ್ಸ್ ಕೂಡ ಆನ್ ಮಾಡೋಕೆ ಒಂದು ಆಪ್ಷನ್ಸ್ ಇರುವಂಥದ್ದು. ಸೊ ಇದನ್ನ ಸೈಡ್ಗೆ ಇಟ್ಟರೆ ಇದನ್ನ ಕನೆಕ್ಟ್ ಮಾಡೋಕೆ ಒಂದು ಅಡಾಪ್ಟರ್ ಇರುವಂಥದ್ದು. ಇದು ಬಂದ್ಬಿಟ್ಟು ನಿಮಗೆ 5 ವ್ಯಾಟ್ನ ಒಂದು ಅಡಾಪ್ಟರ್ ಇರುವಂಥದ್ದು. ಅಂದ್ರೆ ಕರೆಂಟ್ ಬಿಲ್ ಸಮಸ್ಯೆ ನಿಮಗೆ ಬರದೇ ಇಲ್ಲ ಅಂತ ಹೇಳ್ಬೋದು. ಜಸ್ಟ್ 5 ವ್ಯಾಟ್ ಅಷ್ಟೇ ಇರುವಂಥದ್ದು. ಏನು ಅಬ್ಬಬ್ಬ ಅಂದ್ರೆ ನಿಮಗೆ ಒಂದು 10 ರೂಪಾಯಿ ಬಂದ್ರೆ ತಿಂಗಳಿಗೆ ಜಾಸ್ತಿ. ಅದು ಬಿಟ್ರೆ ನಿಮಗೆ ಇನ್ನು ಇದನ್ನ ಫಿಟ್ ಮಾಡ್ಕೊಳ್ಳೋಕೆ ಸ್ಕ್ರೂಗಳು ಕೂಡ ಇರುವಂಥದ್ದು. ಸೊ ಅದು ಬಿಟ್ರೆ ನಿಮಗೆ ಒಂದು ಯೂಸರ್ ಮ್ಯಾನ್ಯುವಲ್ ಕೂಡ ಇರುವಂಥದ್ದು. ಇದನ್ನ ನೋಡ್ಬಿಟ್ಟು ಕೂಡ ಕನೆಕ್ಟ್ ಮಾಡ್ಕೋಬಹುದು. ಇನ್ನೊಂದೇನಪ್ಪ ಅಂದ್ರೆ ಇದನ್ನ ನೋಡ್ಬಿಟ್ಟು ಕನೆಕ್ಟ್ ಮಾಡ್ಕೊಳ್ಳುವಂಥ ಕ್ಯಾಮ್ರಾನೇ ಅಲ್ಲ, ಯಾಕಂದ್ರೆ ಜಸ್ಟ್ ಪ್ಲಗ್ ಅಂಡ್ ಪ್ಲೇ. ಇದಕ್ಕೊಂದು ಮೆಮೊರಿ ಕಾರ್ಡ್ ಹಾಕೊಳ್ಳಿ, ಹಾಗೆ ಒಂದು ಸಿಮ್ ಹಾಕಿ ಜಸ್ಟ್ ಇದನ್ನ ಪ್ಲಗ್ ಮಾಡಿದ್ರೆ ಸಾಕು, ನಿಮ್ಗೆ ಕ್ಯಾಮ್ರಾ ಆನ್ ಆಗುವಂಥದ್ದು. ಬೇರೆ ಯಾವುದೇ ತರಹದ ಎಕ್ಸ್ಟ್ರಾ ವೈರಿಂಗ್ ಕೊಡಬೇಕು, ನಾವು DVR connection ಮಾಡಬೇಕು, ಏನೂ ಇಲ್ಲ. ಒಂದು 20,000 ರೂಪಾಯಿ ಕೊಟ್ಟು 5 ಕ್ಯಾಮ್ರಾಗಳು ಏನು ಕೆಲಸ ಮಾಡುತ್ತೋ ಒಂದೇ ಕ್ಯಾಮ್ರಾದಲ್ಲಿ ನೀವು 10 ಕ್ಯಾಮ್ರಾಗಳು ಮಾಡುವಂಥ ಕೆಲಸನ ಇದೊಂದು ಕ್ಯಾಮ್ರಾ ಮಾಡುತ್ತೆ. ಬನ್ನಿ ಇವಾಗ ಇದು ಯಾವ ಥರ ಎಲ್ಲ ವರ್ಕ್ ಆಗುತ್ತೆ ಅನ್ನೋದನ್ನ ಕಂಪ್ಲೀಟ್ ಆದ ಮಾಹಿತಿನ ತಿಳಿಸ್ಕೊಡ್ತೀನಿ. ಈ ಕ್ಯಾಮ್ರಾನ ಪ್ರಾಕ್ಟಿಕಲ್ ಆಗಿ ತೋರ್ಸೋಕ್ಕೋಸ್ಕರ ನಾನು ಈ ಥರ ಫಿಟ್ ಮಾಡ್ಕೊಂಡಿದ್ದೀನಿ. ಫಿಟ್ ಮಾಡ್ಕೊಂಡಿಲ್ಲ, ಜಸ್ಟ್ ಒಂದು ದಾರಾನ ಕಟ್ಬಿಟ್ಟಿದ್ದೀನಿ. ನೋಡ್ಬೋದು ನೀವು.
ಈ ತರ ಒಂದು ಯಾವುದೇ ತರಹದ ಕನೆಕ್ಷನ್ ಇವಾಗ ಕೊಟ್ಟಿಲ್ಲ. ಜಸ್ಟ್ ಇಲ್ಲಿ ನಿಮಗೆ 4 ಹೋಲ್ಸ್ ಇರುತ್ತೆ ಕ್ಯಾಮ್ರಾಗಳಲ್ಲಿ. ನೀವು ಬೇಕಾದ್ರೆ ಇದನ್ನ ಇದರಲ್ಲೇ ಕೊಟ್ಟಿರುವಂಥ ಸ್ಕ್ರೂಗಳ ಮೂಲಕ ನೀವು ಇದನ್ನ ಫಿಟ್ ಮಾಡ್ಕೊಳ್ಬಹುದು. ಸೊ ನಾನಿವಾಗ ಜಸ್ಟ್ ಡೆಮೋಗೋಸ್ಕರ ನಾನು ಈ ತರ ಒಂದು ಪಟ್ಟಿಗೆ ನಾನು ಈ ತರ ಫಿಟ್ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇರುವಂಥದ್ದು. ಜಸ್ಟ್ ಏನಿಲ್ಲ, ಇಲ್ಲಿರುವಂಥ ಎರಡು ವೈರ್ಗಳಿಗೆ ಕೂಡ ಇರುವಂಥದ್ದು. ಈ ವೈರ್ ನಮಗೆ ಯಾವುದೇ ತರ ಅವಶ್ಯಕತೆ ಇರಲ್ಲ. ಜಸ್ಟ್ ಇದೊಂದು ಪವರ್ಗೋಸ್ಕರ ಒಂದು ಕೇಬಲ್ ಸಹ ಇರುವಂಥದ್ದು, ಅದ್ರ ಜೊತೆಗೆ ಅಡಾಪ್ಟರ್ ಸಹ ಇರುವಂಥದ್ದು. ಜಸ್ಟ್ ಏನಿಲ್ಲ, ನೀವು ಈ ಒಂದು ಅಡಾಪ್ಟರ್ನ ಸುಮಾರು ಜನಕ್ಕೆ ಏನಪ್ಪಾ ಅಂತಂದ್ರೆ, ಸರ್ ನೀವು ಹೇಳ್ಬಿಡ್ತೀರಾ ನಮಗೆ ಕನೆಕ್ಟ್ ಮಾಡಕ್ ಬರಲ್ಲ ಅಂತ ಹೇಳ್ತಾರೆ. ಬಟ್ ವೆರಿ ಸಿಂಪಲ್, ನಿಮ್ಮ ಮೊಬೈಲ್ನ ನೀವು ಯಾವ ರೀತಿ ಚಾರ್ಜ್ ಇಡ್ತೀರೋ ಅದೇ ತರಾನೇ ಇದು ನಿಮಗೆ ಒಂದು ಪ್ಲಗ್ ಮಾಡಬೇಕಷ್ಟೇ. ಅಂದ್ರೆ ಒಂದು ಪ್ಲಗ್ ಅಲ್ಲಿ ನೀವು ಇದನ್ನ ಮಾಡಿದ್ರೆ ಸಾಕು, ನಿಮಗೆ ಕ್ಯಾಮ್ರಾ ಆನ್ ಆಗ್ಬಿಡುತ್ತೆ. ಫಾರ್ ಎಕ್ಸಾಂಪಲ್ ನೀವು ಗಮನಿಸ್ತಾ ಇರ್ಬೋದು, ಬೇರೆ ಯಾವುದೇ ತರಹದ ಎಕ್ಸ್ಟ್ರಾ ಕನೆಕ್ಷನ್ ಇಲ್ಲ, ಜಸ್ಟ್ ಒಂದೇ ಒಂದು ಅಡಾಪ್ಟರ್ ಇರುವಂಥದ್ದು. ಅಡಾಪ್ಟರ್ನ ನಾನೀಗ ಈ ತರ ಒಂದು ಸ್ವಿಚ್ಗೆ ಹಾಕ್ತಾ ಇದ್ದೀನಿ. ಸ್ವಿಚ್ಗೆ ಹಾಕ್ಬಿಟ್ಟು ನೀವು ಇಲ್ಲಿ ಆನ್ ಮಾಡಿದ್ರೆ ಸಾಕು, ನಿಮಗೆ ಕ್ಯಾಮ್ರಾ ಆನ್ ಆಗುವಂಥದ್ದು. ಫಾರ್ ಎಕ್ಸಾಂಪಲ್ ಗಮನಿಸ್ತಾ ಇರ್ಬೋದು, ಕ್ಯಾಮ್ರಾ ಕೂಡ on ಆಗಿರುವಂಥದ್ದು.
Start 4G mode.
ಯಾವುದೇ ತರಹದ ಎಕ್ಸ್ಟ್ರಾ ವೈರಿಂಗ್ ಇಲ್ಲ. ಜಸ್ಟ್ ಒಂದು ಸ್ವಿಚ್ ಬೋರ್ಡ್ಗೆ ಈ ತರ ಒಂದು ಪ್ಲಗ್ ಹಾಕಿದ್ರೆ ಸಾಕು. ಪ್ಲಗ್ ಹಾಕಿ ಆನ್ ಮಾಡಿದ್ರೆ ನಿಮಗೆ Complete ಆಗಿ ಕ್ಯಾಮ್ರಾ ಆನ್ ಆಗುವಂಥದ್ದು.
SIM card not detected.
ಸೊ ಈಗ ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಒಂದು ಸಿಮ್ನ ತಗೊಳ್ಬೇಕಾಗತ್ತೆ. ಅಂದ್ರೆ ಸಿಮ್ ಅಂದ್ರೆ ಇದಕ್ಕೆ ಯಾವುದೇ ತರ ಪ್ರತ್ಯೇಕವಾದ ಸಿಮ್ ಏನ್ ಬೇಡ. ನಿಮ್ಮ ಮೊಬೈಲ್ಗೆ ಯಾವ ತರ ಸಿಮ್ ಹಾಕ್ತಿರಲ್ಲ, ಅಂದ್ರೆ ಜಿಯೋ ಆಗಲಿ ಏರ್ಟೆಲ್ ಆಗಲಿ, ಸೊ ನೀವು ಈ ಥರ ಹಾಕ್ಬೋದು. ಏರ್ಟೆಲ್ ಹಾಕಿದ್ರೆ ಸ್ವಲ್ಪ ಫಾಸ್ಟ್ ಆಗಿ ವರ್ಕ್ ಆಗುವಂಥದ್ದು. ಜಸ್ಟ್ ಏನಿಲ್ಲ, ನಿಮಗೆ ಕೆಳಗಡೆ ಈ ಲೆನ್ಸ್ನ ನೀವು ಕೆಳಗಡೆ ನೀವು ಈ ಥರ ಮೂವ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ಒಂದು ಸಾಕೆಟಲ್ಲಿ ನಿಮಗೆ ಒಂದು ಮೈಕ್ರೋ ಕಾರ್ಡ್ SD ಕೂಡ ಸ್ಲಾಟ್ ಇರುವಂಥದ್ದು, ಹಾಗೆ ಸಿಮ್ ಹಾಕೋ ಒಂದು ಸ್ಲಾಟ್ ಕೂಡ ಇರುವಂಥದ್ದು. ಜಸ್ಟ್ ನೀವು ಈ ಒಂದು ಸಿಮ್ನ ಇಲ್ಲಿ ಹಾಕಿದ್ರೆ ಸಾಕು. ಕ್ಯಾಮ್ರಾಗೆ ಪ್ಲಗ್ ಹಾಕಿದ್ರಿ, ಹಾಗೆ ಸಿಮ್ ಕೂಡ ಹಾಕಿದ್ರಿ. ಸೊ ನಮ್ಮ ಮೊಬೈಲ್ಗೆ ಯಾವ ರೀತಿ ಕನೆಕ್ಟ್ ಮಾಡಬೇಕು ಅಂತ ನಿಮಗೆ ಅನಿಸಿರ್ಬೋದು. ಜಸ್ಟ್ ಏನಿಲ್ಲ, ನಿಮ್ಮ ಮೊಬೈಲಲ್ಲಿ ಪ್ಲೇಸ್ಟೋರಲ್ಲಿ ಒಂದು ಟ್ರೂ ಕ್ಲೌಡ್ ಅನ್ನೋ ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಆಲ್ರೆಡಿ ನಾನು ಟ್ರೂ ಕ್ಲೌಡ್ ಅನ್ನೋ ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಅದ್ರ ಮೇಲೆ ಪ್ರೆಸ್ ಮಾಡಿದ ತಕ್ಷಣ ನಿಮಗೆ ನೋಡ್ಬೋದು ನೀವು ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಈ ಥರ ಇಂಟರ್ಫೇಸ್ ಬಂದಾಗ ನೀವು ಪ್ಲಸ್ಸಲ್ಲಿ ನೀವು ಇದನ್ನು ಕ್ಲಿಕ್ ಮಾಡ್ಕೊಂಡ್ರೆ ಮೊದಲಿಗೆ ನಿಮಗೆ ಸ್ಕ್ಯಾನ್ ಟು ಆ್ಯಡ್ ಅಂತ ಕೇಳುತ್ತೆ. ಇದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡ್ಕೊಂಡ ತಕ್ಷಣ ಕ್ಯಾಮ್ರಾದಲ್ಲಿ ಒಂದು QR code ಇರುವಂಥದ್ದು. ಫಾರ್ ಎಕ್ಸಾಂಪಲ್ ನಿಮಗೆ ಕಾಣಿಸ್ತಾ ಇರ್ಬೋದು, ನೋಡ್ಬೋದು ನೀವು ಇಲ್ಲಿ ಒಂದು QR code ಸಹ ಕಾಣಿಸ್ತಿರ್ಬೋದು ಕ್ಯಾಮ್ರಾ ಮೇಲೆ. ಜಸ್ಟ್ ಏನಿಲ್ಲ, ನೀವು ಅದ್ರ ಮೇಲೆ ಇದನ್ನ ಸ್ಕ್ಯಾನ್ ಮಾಡಿದ್ರೆ ಸಾಕು. ಸೊ ಗಮನಿಸಬಹುದು, ಈ ತರ ಒಂದು ಇಂಟರ್ಫೇಸ್ ಬರುತ್ತೆ ನಿಮಗೆ. ಸೊ ಇಲ್ಲಿ ನಿಮಗೆ 100 ಆದ್ರೆ ನಿಮಗೆ ಕಂಪ್ಲೀಟ್ಲಿ ಸಕ್ಸಸ್ಫುಲ್ ಆಗಿದೆ ಅಂತ ನೀವು ತಿಳ್ಕೊಳ್ಬಹುದು. ಅವಾಗ ನೀವು ಆರಾಮವಾಗಿ ನೀವು ಇಡೀ ದೇಶದಲ್ಲಿ ಅಲ್ಲೇ ಕೂತ್ಕೊಂಡು ಅಂಗೈಯಲ್ಲಿ ತಮ್ಮ ಕೃಷಿ ಭೂಮಿನ ಅಥವಾ ತಮ್ಮ ಮನೆಗಳನ್ನ ನೀವು ಹಾಕಿರುವಂತ ಸ್ಥಳನ ಆರಾಮವಾಗಿ ನೀವು ನೋಡ್ಬೋದು. ಈ ಒಂದು ಕ್ಯಾಮ್ರಾ ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರ್ಸೋಕ್ಕೋಸ್ಕರ ನಾನು ಇಲ್ಲಿ ನಿಮಗೆ ಅಳವಡಿಸಿರುವಂಥದ್ದು. ಸೊ ನೋಡ್ಬೋದು ನೀವು ಈ ಒಂಥರ ವಿಷನ್ನ ನೀವು ಕ್ಯಾಮ್ರಾ ಕಣ್ಣಿಗೆ ನಿಮಗೆ ಯಾವ ರೀತಿ ಆಗಿ ಕಾಣಿಸುತ್ತೆ ಮತ್ತೆ ಇದು ನಿಮಗೆ 360 ಡಿಗ್ರಿ ಆಗಿ ಯಾವ ಥರ ಒಂದು ವಿಷನ್ಸ್ ತೋರಿಸುತ್ತೆ ಅನ್ನೋದನ್ನ ಇವಾಗ ಡೈರೆಕ್ಟ್ ಆಗಿ ನೋಡ್ಕೊಂಬರೋಣ. ನೋಡ್ಬೋದು ನೀವು ವಿಡಿಯೋ ಕ್ವಾಲಿಟಿ ಗಮನಿಸ್ತಾ ಇರ್ಬೋದು, ಬೆಂಕಿ ಅಂತ ಹೇಳ್ಬೋದು. 2+2 ಮೆಗಾ ಪಿಕ್ಸೆಲ್ ನಿಮಗೆ 1080 ಪಿಕ್ಸೆಲ್ ರೆಸೊಲ್ಯೂಷನ್ ಅಲ್ಲಿ ನಿಮಗೆ ಕ್ಲಾರಿಟಿ ಈ ರೀತಿ ತರ ಕಾಣಿಸ್ತಿರುವಂಥದ್ದು. ಮೇಲ್ಗಡೆ ಒಂದು ಚಿತ್ರ ಕಾಣಿಸ್ತಿರುವಂಥದ್ದು, ಕೆಳಗಡೆ ಒಂದು ಚಿತ್ರ ಕಾಣಿಸ್ತಿರುವಂಥದ್ದು. ಅಂದ್ರೆ ಡಬಲ್ ಕ್ಯಾಮ್ರಾ ಇರೋದ್ರಿಂದ ನಿಮಗೆ ಮೇಲ್ಗಡೆನೂ ಕೂಡ ಒಂದು ವಿಷನ್ಸ್ ನಿಮಗೆ ಕಾಣಿಸುವಂಥದ್ದು, ಸೊ ಕೆಳಗಡೆ ಕಡುವ ಒಂದು ವಿಷನ್ಸ್ ಕಾಣಿಸುವಂಥದ್ದು. ಸೊ ಹಾಗೆ ನಿಮಗೆ ಕೆಲವೊಂದಷ್ಟು ಮ್ಯಾನ್ಯುವಲ್ ಬಟನ್ಸ್ ಕೂಡ ಇರುವಂಥದ್ದು. ಅಂದ್ರೆ ನೀವು ಈ ಕ್ಯಾಮ್ರಾನ ಏನಾದರೂ ಒಂದು ಜಮೀನಲ್ಲಿ ಆಗ್ತಾ ಇದ್ರೆ ನೀವು ಜನಗಳು ಜಾಸ್ತಿ ಯಾವ ಕಡೆ ಬರ್ತಾರೋ ಆ ಕಡೆ ಒಂದು ಕ್ಯಾಮ್ರಾನ ಫೋಕಸ್ ಮಾಡಿದ್ರೆ ಇನ್ನೊಂದು ಕ್ಯಾಮ್ರಾ ನಿಮಗೆ 360 ಡಿಗ್ರಿ ಆಗಿ ನೀವು ಇದನ್ನ ಯಾವಾಗಲೂ ರೊಟೇಟ್ ಆಗೋ ಥರನೂ ಕೂಡ ನೀವು ಇದನ್ನ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್ ಇವಾಗ ನಾನು ಇದನ್ನ ರೊಟೇಟ್ ಕೂಡ ಮಾಡೋಕ್ಕೋಸ್ಕರ ಇಲ್ಲಿ 4 ಬಟನ್ಸ್ ಕೂಡ ಇರುವಂಥದ್ದು. ಸೊ ನಾನು ಯಾವ ಕಡೆ ಇದನ್ನ ಟಚ್ ಮಾಡ್ತೀನೋ ಆ ಕಡೆ ನಿಮಗೆ ಇದು ರೊಟೇಟ್ ಕೂಡ ಆಗುವಂಥದ್ದು. ಸೊ ನೋಡ್ಬೋದು, ನಾನೇನಾದರೂ ಈ ಕಡೆ ನಿಮಗೆ ಪ್ರೆಸ್ ಮಾಡಿದ್ರೆ ಈ ಕಡೆ ಕ್ಯಾಮ್ರಾ ಟರ್ನ್ ಆಗುತ್ತೆ. ನಮಗೆ ಈ ಕಡೆ ಬೇಕು ಅಂತಂದರೆ ಈ ಕಡೆ ಕೂಡ ಕ್ಯಾಮ್ರಾ ಟರ್ನ್ ಕೂಡ ಆಗುತ್ತೆ. ಸೊ ಹಾಗೆ ನಿಮಗೆ ಇದರಲ್ಲಿ ಝೂಮಿಂಗ್ ಕ್ವಾಲಿಟಿ ಕೂಡ ಇರುವಂಥದ್ದು. ಅಂದರೆ ನೀವು ಇದರಲ್ಲಿ 10x ವರೆಗೂ ನೀವು ಇದನ್ನು ಝೂಮ್ ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ನೋಡ್ಬೋದು. ಸೊ ನಾನು ಇಲ್ಲಿ ಒಂದು ಗಾಡಿ ಕಾಣಿಸ್ತಿರುವಂಥದ್ದು, ಗಾಡಿ ನಂಬರು ಕೂಡ ನಿಮಗೆ 3322 ಕಾಣಿಸ್ತಾ ಇರ್ಬೋದು. ನಿಮಗೆ ಎಷ್ಟೊಂದು ನೀಟಾಗಿ ಗಾಡಿ ನಂಬರು ಸಹ ನೀವು ಇದರಲ್ಲಿ ತಿಳ್ಕೊಳ್ಬೋದು. ಸೊ ಹಾಗೆ ನೋಡ್ಬೋದು, ಒಂದು ಕ್ಯಾಮ್ರಾ ನಿಮಗೆ ರೊಟೇಟಿಂಗ್ ಇದ್ರೆ ಒಂದು ಕ್ಯಾಮ್ರಾ ನಿಮಗೆ ಸ್ಟಿಲ್ ರೊಟೇಟ್ ಆಗುವಂಥದ್ದು. ಕ್ಯಾಮ್ರಾದ ವಿಡಿಯೋ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಇದು ಬಂದ್ಬಿಟ್ಟು ನಿಮಗೆ 3+3 MP camera, ಅಂದರೆ ಫುಲ್ HD resolution ಅಲ್ಲಿ ನಿಮಗೆ ವಿಡಿಯೋ ಕ್ಲಾರಿಟಿನ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ವಿಡಿಯೋ ಕ್ಲಾರಿಟಿ ಕೂಡ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು. ನಿಮಗೆ ಒಂದೇ ಒಂದು ಮೊಬೈಲಲ್ಲಿ ಎರಡೆರಡು ಸ್ಕ್ರೀನ್ಗಳು ಕೂಡ ಕಾಣಿಸ್ತಾ ಇರುವಂಥ ದೃಶ್ಯ ಕೂಡ ನೋಡ್ಬೋದು. ಹಾಗೆ ಕ್ಲಾರಿಟಿ ಮಾತ್ರ ನಿಮಗೆ ಬೆಂಕಿ ಅಂತ ಹೇಳ್ಬೋದು ಈ ಒಂದು ಬೆಲೆಗೆ. ಅಂದರೆ 1080 ಪಿಕ್ಸೆಲ್ ನೇಟಿವ್ ರೆಸಲ್ಯೂಷನ್ ಅಲ್ಲಿ ನಿಮಗೆ ಇದು ವಿಡಿಯೋ ಕ್ಲಾರಿಟಿನ ಪ್ರೊಡ್ಯೂಸ್ ಮಾಡುವಂಥ ಒಂದು ಆಪ್ಷನ್ ಹೊಂದಿರುವಂಥದ್ದು. ಕ್ಯಾಮ್ರಾನ ಪರ್ಚೇಸ್ ಮೇಲೆ ಕೆಲವೊಂದಷ್ಟು ಯೂನಿಕ್ ಆದ ಆಪ್ಷನ್ಸ್ ಕೂಡ ಈ ಒಂದು ಕ್ಯಾಮ್ರಾದಲ್ಲಿ ಇರುವಂಥದ್ದು. ಏನಪ್ಪಾ ಅಂತಂದ್ರೆ ಈ ಕ್ಯಾಮ್ರಾ ನಿಮಗೆ ಕವರಿಂಗ್ ಬಂದ್ಬಿಟ್ಟು 4 ಎಕರೆಗಳಷ್ಟು ನಿಮಗೆ ಅಟ್ ಎ ಟೈಮ್ ಒಂದೇ ಒಂದು ಸ್ಕ್ರೀನ್ ಅಲ್ಲಿ ನಿಮಗೆ ತೋರಿಸುತ್ತೆ. ಅಂದ್ರೆ ಒಂದೇ ಮೊಬೈಲ್ ಅಲ್ಲಿ ನೀವು ಎರಡು ಸ್ಕ್ರೀನ್ಗಳು, ಒಂದು ಕ್ಯಾಮ್ರಾ ನಿಮಗೆ 2 ಎಕರೆ ಕವರ್ ಮಾಡಿದ್ರೆ ಇನ್ನೊಂದು ಕ್ಯಾಮ್ರಾ ನಿಮಗೆ 2 ಎಕರೆ, ಅಂದ್ರೆ ಟೋಟಲ್ ನಿಮಗೆ 4 ಎಕರೆಗಳಷ್ಟು ನಿಮ್ಮ ಜಾಗನ ಇದು ಕವರ್ ಮಾಡುತ್ತೆ. ಸೊ ನಿಮ್ಮ ಮೊಬೈಲ್ ಅಲ್ಲಿ ನೀವು ಎಲ್ಲೇ ಇದ್ರೂ ಕೂಡ ಆ ಜಾಗವನ್ನು ಕೂಡ ವೀಕ್ಷಿಸಬಹುದು. ಸೊ ಇದನ್ನ ನೀವು ಪರ್ಚೇಸ್ ಮೇಲೆ ಇನ್ನೇನೋ ಆಪ್ಷನ್ಸ್ ಇದೆ ಅಂತಂದ್ರೆ, ಸೊ ಇದರ ಹತ್ರ ನಿಮಗೆ ಯಾರಾದರೂ ಒಂದು 15 to 20 feet ಯಾರಾದರೂ ಹತ್ರ ಬಂದಾಗ, ಅಂದ್ರೆ ಬ್ಲಡ್ ಇರುವಂತ ಯಾವುದೇ ಒಂದು ಫಾರ್ ಎಕ್ಸಾಂಪಲ್ ನಾಯಿ ಆಗಿರಲಿ ಅಥವಾ ಹಸು ಆಗಿರಲಿ, ಈ ತರ ಒಂದು ಪ್ರಾಣಿ ಬಂದ್ರೆ ನಿಮಗೆ ಸೈರನ್ ಕೂಡ ಕೂಗುತ್ತೆ. ಅಷ್ಟೇ ಅಲ್ಲ, ಮನುಷ್ಯರು ಬಂದರೂ ಕೂಡ ನಿಮಗಿದು ಸೈರನ್ ಕೂಡ ಕೂಗುತ್ತೆ. ಅದು ಯಾವ ತರ ಕೂಗುತ್ತೆ ಅನ್ನೋದನ್ನು ಕೂಡ ನಾನು ಇವಾಗ ಲೈವ್ ಅಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಫಾರ್ ಎಕ್ಸಾಂಪಲ್ ಇದರ ಹತ್ತಿರ ಯಾರಾದರೂ ಬಂದಾಗ ನಿಮಗೆ ಇದು ಯಾವ ತರ ಒಂದು ಸೈರನ್ ಕೂಗುತ್ತೆ ಅನ್ನೋದನ್ನು ಕೂಡ ನೀವು ಇಲ್ಲಿ ತಿಳ್ಕೊಳ್ಬೋದು. ಅಷ್ಟೇ ಅಲ್ಲ, ಆ ಸೈರನ್ನ ನೀವು ಯಾವ ರೀತಿ ಅಂದ್ರೆ ನಾಯಿದಾಗಿರ್ಲಿ, ಬೆಕ್ಕಾಗಿರ್ಲಿ ಅಥವಾ ನೀವೇ ಮಾತಾಡೋದಾಗ್ಲಿ, ಆದ್ರೆ ಯಾವುದನ್ನು ಬೇಕಾದ್ರೂ ನೀವು ಇಲ್ಲಿ ಇಟ್ಕೊಳ್ಬಹುದು. ಫಾರ್ ಎಕ್ಸಾಂಪಲ್ ನಿಮಗೆ ಸೈರನ್ ಯಾವ ತರ ಕೂಗುತ್ತೆ ಅನ್ನೋದನ್ನು ಕೂಡ ನಿಮ್ಗೆ ಇಲ್ಲಿ ತೋರಿಸ್ತೀನಿ.
ಕ್ಯಾಮ್ರಾದಲ್ಲಿ ಇನ್ನೊಂದು ಅಡ್ವಾಂಟೇಜ್ ಆಪ್ಷನ್ ಏನಪ್ಪಾ ಅಂದ್ರೆ ಇದರಲ್ಲಿ ಆಟೋ ರೊಟೇಟಿಂಗ್ ಆಗುವಂಥದ್ದು. ಅಂದ್ರೆ ಯಾರು ಇರಲೇ ಇಲ್ಲದೆ ಇರಲಿ ನಿಮಗೆ ಒಂದು ಕ್ಯಾಮ್ರಾ ಯಾವಾಗಲೂ ರೊಟೇಟ್ ಆಗೋದ್ರಿಂದ ನಿಮಗೆ ಯಾರೇ ಹಿಂದ್ಗಡೆ ಬರಲಿ, ಮುಂದ್ಗಡೆ ಬರಲಿ, ಅಥವಾ ನಿಮಗೆ ಪಕ್ಕಪಕ್ಕದಲ್ಲಿ ಬರಲಿ, ಎಲ್ಲರನ್ನೂ ಕೂಡ ಇದು ಕವರ್ ಮಾಡುತ್ತೆ. ಸ್ಟಿಲ್ ಒಂದು ಇದು ನಿಮಗೆ ಎಂಟ್ರೆನ್ಸ್ ಅಲ್ಲಿ ಹಾಕೊಂಡ್ರೆ ಇದು ನೀವು ಆಟೋ ರೊಟೇಟಿಂಗ್ ಆಪ್ಷನ್ಸ್ಗೋಸ್ಕರ ಯೂಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನೀವು ಗಮನಿಸ್ಬೋದು, ಈ ಒಂದು ಕ್ಯಾಮ್ರಾ ನಿಮಗೆ ಎವ್ರಿ 10 10 ಸೆಕೆಂಡ್ ನಿಮಗೆ ಮೂವ್ಮೆಂಟ್ ಆಗುವ ದೃಶ್ಯವನ್ನು ಕೂಡ ಗಮನಿಸಬಹುದು. ಫಾರ್ ಎಕ್ಸಾಂಪಲ್ ನಿಮಗೆ ಈ ಕಡೆ ಸೈಡ್ ವಾಚ್ ಮಾಡ್ತಾ ಇದೆ, ಇನ್ನು 10 ಸೆಕೆಂಡ್ ಆದ ನಂತರ ಮತ್ತೆ ಆಟೋಮೆಟಿಕ್ ಆಗಿ ನಿಮಗೆ ಇದು ರೊಟೇಟ್ ಆಗುವಂತ ದೃಶ್ಯನೂ ಕೂಡ ನೀವು ಇಲ್ಲಿ ಗಮನಿಸಬಹುದು. ಕ್ಯಾಮ್ರಾದ ಇನ್ನೊಂದು ಆಪ್ಷನ್ ಅಂದ್ರೆ ಇದು IP66 water proof ಇರೋದ್ರಿಂದ ನೀವು ಇದನ್ನ ಹೊರಗಡೆ ಮಳೆ ಗಾಳಿಗೂ ಕೂಡ ಯಾವುದೇ ರೀತಿ ಹಾನಿ ಆಗಲ್ಲ. ಯಾಕಂದ್ರೆ ಕಂಪ್ಲೀಟ್ ಆಗಿ ನಿಮಗೆ ವಾಟರ್ ಪ್ರೂಫ್ ಇರೋದ್ರಿಂದ ಈ ಒಂದು ಕ್ಯಾಮ್ರಾಗೆ ಯಾವುದೇ ರೀತಿ ಹಾನಿ ಆಗಲ್ಲ. ಅಷ್ಟೇ ಅಲ್ಲ, ಇನ್ನೊಂದು ಯೂನಿಕ್ ಆದ ಆಪ್ಷನ್ಸ್ ಏನಪ್ಪಾ ಅಂತಂದ್ರೆ ಇದರ ಮುಂದೆ ಯಾರಾದ್ರೂ ನಿಮಗೆ ಒಂದು 15 ಅಥವಾ 20 ಫೀಟ್ದಲ್ಲಿ ಯಾರಾದ್ರೂ ಬಂದ್ರೆ ನಿಮಗೆ ಒಂದು ಫೋಟೋ ಹೊಡೆದು ಕೂಡ ಕಳಿಸುವಂತ ಒಂದು ಸಾಮರ್ಥ್ಯನ ಹೊಂದಿದೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸಬಹುದು, ನಮಗೆ ಆಲ್ರೆಡಿ ನಿಮಗೆ ಫೋಟೋ ಕೂಡ ಕಳಿಸಿರುವಂಥದ್ದು. ಅಂದ್ರೆ ನೀವು ಈ ತರ ಒಂದು ಈವೆಂಟ್ಸ್ ಅಲ್ಲಿ ಚೆಕ್ ಮಾಡಿದಾಗ ನಿಮಗೆ ಪ್ರತಿಯೊಬ್ಬರ ಒಂದು ಫೋಟೋ ಕೂಡ ಕ್ಲಿಕ್ ಮಾಡಿದೆ ನೋಡ್ಬೋದು. ಇದರ ಮುಂದೆ ಯಾರ್ಯಾರು ಫಾಕ್ಸ್ ಆಗ್ತಾರಲ್ಲ ಅವ್ರದ್ದೆಲ್ಲ ಒಂದು ಫೋಟೋ ಕೂಡ ಇಲ್ಲಿ ನಿಮ್ಗಿದು ಕ್ಲಿಕ್ ಮಾಡಿರುವಂಥದ್ದು. ಫಾರ್ ಎಕ್ಸಾಂಪಲ್ ಗಮನಿಸ್ಬೋದು, ಇಲ್ಲಿ ನೋಡ್ಬೋದು, ಗಮನಿಸ್ತಾ ಇರ್ಬೋದು. ಇದರ ಮುಂದೆ ಯಾರೇ ಬಂದರೂ ನಿಮಗೆ ಫೋಟೋ ಕೂಡ ಹೊಡೆಯುವಂಥ ಒಂದು ಆಪ್ಷನ್ ಈ ಕ್ಯಾಮ್ರಾ ಹೊಂದಿದೆ ಅಂತ ಹೇಳ್ಬೋದು. ಇನ್ನೊಂದು ಯೂಸ್ಫುಲ್ ಆಪ್ಷನ್ ಅಪ್ಪ ಅಂದ್ರೆ ಕಾಲಿಂಗ್ ಆಪ್ಷನ್, ಅಂದ್ರೆ ಟೂ ವೇ ಟಾಕಿಂಗ್ ಆಪ್ಷನ್ಸ್ ಕೂಡ ಇರುವಂತದ್ದು. ಅಂದ್ರೆ ಈ ಕ್ಯಾಮ್ರಾನ ನೀವು ಜಮೀನಾಗ್ಲಿ ನಿಮ್ಮ ಮನೆಯಲ್ಲಾಗ್ಲಿ ಅಳವಡಿಸಿರ್ತೀರಾ. ಸೊ ನೀವು ಬೇರೆ ಯಾವುದೋ ಒಂದು ಸ್ಥಳದಲ್ಲಿ ಇರ್ತೀರಾ, ಬಟ್ ಅಲ್ಲಿ ನಿಮಗೆ ಮೊಬೈಲ್ ಇಲ್ಲ ಅಂತಂದ್ರೆ ಕ್ಯಾಮ್ರಾನೇ ಮೊಬೈಲ್ ತರ ಯೂಸ್ ಮಾಡ್ಕೋಬಹುದು. ಅಂದ್ರೆ ಈ ಕ್ಯಾಮ್ರಾದ ಹಿಂದ್ಗಡೆ ಒಂದು ಮೈಕು ಮತ್ತೆ ಒಂದು ಸ್ಪೀಕರ್ ಇರುವಂತದ್ದು. ಸೊ ನೀವು ಮೊಬೈಲ್ ಇಂದ ನೀವು ಈ ಕ್ಯಾಮ್ರಾಗೆ ಕಾಲ್ ಮಾಡ್ಬೋದು. ಕ್ಯಾಮ್ರಾದಲ್ಲಿ ಮಾತಾಡಿದ್ರೆ ಮೊಬೈಲ್ಗೆ ಕೇಳುತ್ತೆ, ಮೊಬೈಲಲ್ಲಿ ಮಾತಾಡಿದ್ರೆ ಕ್ಯಾಮ್ರಾಗೆ ಕೇಳುತ್ತೆ. ಫಾರ್ ಎಕ್ಸಾಂಪಲ್ ನೋಡ್ಬೋದು ನೀವು ಈ ತರ ನೀವು ಒಂದು ಇಂಟರ್ಫೇಸ್ ಬಂದಿರುತ್ತೆ. ನೀವೇನಾದ್ರೂ ಕಾಲ್ ಮಾಡಬೇಕು ಅಂತಂದ್ರೆ ಜಸ್ಟ್ ಏನಿಲ್ಲ, ಇದ್ರ ಮೇಲೆ ಪ್ರೆಸ್ ಮಾಡಿ ಮಾತಾಡಿದ್ರೆ ನಿಮ್ಗೆ ಅಲ್ಲಿ ಕೇಳಿಸುತ್ತೆ. ಯಾರಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ, ಹಲೋ, ಯಾರು? ಸೊ ಈ ತರ ಕೇಳಿಸುತ್ತೆ. ಅಂದ್ರೆ ಎರಡು ಡಿವೈಸ್ ಇಲ್ಲಿರೋದ್ರಿಂದ ಸ್ವಲ್ಪ ನಿಮಗೆ ಎಕೋ ಹೊಡಿಬೋದು. ಸೊ ತುಂಬಾ ದೂರದಲ್ಲಿ ಇದ್ಕೊಂಡು ಮಾತಾಡಿದ್ರೆ ನಿಮ್ಗೆ ಇಲ್ಲೇ ಇವ್ರದ್ದು ಅಲ್ಲಿ ಕೇಳಿಸುತ್ತೆ, ಅಲ್ಲಿ ಮಾತಾಡಿದ್ರೆ ನಿಮಗೆ ಇಲ್ಲಿ ಕೇಳಿಸುತ್ತೆ. ಒಂಥರ ಯೂಸ್ಫುಲ್ ಆಗಿರುವಂತಹ ಒಂದು ಆಪ್ಷನ್ ಅಂತಾನೆ ಹೇಳ್ಬೋದು. ಈ ಕ್ಯಾಮ್ರಾದ ನೈಟ್ ವಿಷನ್ಸ್ ಬಗ್ಗೆ ಮಾತಾಡೋದಾದ್ರೆ, ಸೊ ಈ ಕ್ಯಾಮ್ರಾದಲ್ಲಿ ನೀವು ಗಮನಿಸಬಹುದು ನಿಮಗೆ ಲೈಟ್ಸ್ ಕೂಡ ಇರುವಂತದ್ದು. ಅಂದ್ರೆ ನಿಮಗೆ ರಾತ್ರಿ ಆದ್ರೆ ಸಾಕು ಆಟೋಮೆಟಿಕ್ ಆಗಿ ನಿಮಗೆ ಲೈಟ್ ಆನ್ ಆಗುವಂತದ್ದು. ಸೊ ಅವಾಗ ನಿಮಗೆ ಕಲರ್ ವಿಷನ್ಸ್ ಅಲ್ಲಿ ಬರುತ್ತೆ. ಬೇಡಪ್ಪ ನಮಗೆ ಕ್ಯಾಮ್ರಾ ಇರೋದು ಗೊತ್ತಾಗುತ್ತೆ ಲೈಟ್ ಆನ್ ಮಾಡಿದ್ರೆ, ಕ್ಯಾಮ್ರಾನ ನೀವೇನಾದ್ರೂ ಆಫ್ ಮಾಡ್ತೀನಿ ಅಂತಂದ್ರೆ ನಿಮಗೆ ಸೊ ನೋಡ್ಬೋದು ಒಂದು ಜಮೀನಲ್ಲಿ ಹಾಕಿರುವಂತಹ ಒಂದು ವಿಡಿಯೋ ಫೋಟೇಜ್ ಕೂಡ ಇಲ್ಲಿರುವಂತದ್ದು. ಸೊ ನಿಮಗೆ ನೈಟ್ ಹೊತ್ತಲ್ಲೂ ಕೂಡ ನಿಮಗೆ ಯಾವ ರೀತಿ ಒಂದು ವಿಷನ್ಸ್ ಕಾಣಿಸುತ್ತೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು.
ಇನ್ನು ಈ ಕ್ಯಾಮ್ರಾದಲ್ಲಿ ಮೇನ್ ಇಂಪಾರ್ಟೆಂಟ್ ಅಂದ್ರೆ ಸ್ಟೋರೇಜ್ನ ವಿಚಾರಕ್ಕೆ ಬಂದ್ಬಿಡೋಣ. ಸ್ಟೋರೇಜ್ ಬಂದ್ಬಿಟ್ಟು ಅಪ್ ಟು ನೀವು 256 GB ವರೆಗೂ ನೀವು ಮೆಮೊರಿ ಕಾರ್ಡ್ ಹಾಕೋಬಹುದು. ಸೊ ನೀವು ಎಷ್ಟು ದಿನದ ಸ್ಟೋರೇಜ್ ನೋಡ್ಬೇಕಂತೀರಾ ಅಷ್ಟು ಕೆಪಾಸಿಟಿ ಇರುವಂಥ GB memory card ಹಾಕಿದ್ರೆ ಸಾಕು. ಫಾರ್ ಎಕ್ಸಾಂಪಲ್ ನಿಮಗೆ ಒಂದು 64 GB ಹಾಕೋದ್ರೆ ನಿಮ್ಗೆ 10 ದಿವಸಗಳ ಕಾಲ ರೆಕಾರ್ಡ್ ಸಿಗುತ್ತೆ. ಅಥವಾ ನೀವೇನಾದ್ರು 128 GB ಹಾಕೊಳ್ತೀನಿ ಅಂದ್ರೆ ನಿಮಗೆ ಒಂದು 20 ದಿವಸ ಸಿಗುತ್ತೆ. ಮತ್ತೆ 256 GB ಹಾಕೊಂಡ್ರೆ ನಿಮಗೆ ಅಪ್ ಟು 1.5 ತಿಂಗಳ ಕಾಲ ನಿಮಗೆ ಸ್ಟೋರೇಜ್ ಸಿಗುತ್ತೆ. ಸೊ ಇನ್ನೊಂದು ಡೌಟ್ಸ್ ಇರುತ್ತೆ, ಏನಪ್ಪಾ ಅಂದ್ರೆ ಸರ್ ರೆಕಾರ್ಡ್ ಆಗಿರುವಂಥ ಚಿಪ್ನ ಮತ್ತೆ ನಮ್ಮ ತೆಗೆದು ಅದನ್ನ ನಮ್ಮ ಮೊಬೈಲ್ ಅಕೌಂಟ್ ನೋಡ್ಬೇಕಂತ ಕೇಳ್ತೀರಾ? ಏನಿಲ್ಲ, ನಿಮಗೆ ಜಸ್ಟ್ ಇದರಲ್ಲಿ ಒಂದು ಸಿಮ್ಮು ಮೆಮೊರಿ ಕಾರ್ಡ್ ಹಾಕಿದ್ರೆ ಸಾಕು, ನಿಮಗೆ ಎಲ್ಲ ಡೇಟಾಸು ನಿಮಗೆ ಯಾವುದೇ ಒಂದು ವೈರಿಂಗ್ ಆಗಿರಲಿ ಅದನ್ನ ತೆಗಿಬೇಕನ್ನೋ ನೆಸೆಸಿಟಿ ಇಲ್ಲ. ಎಲ್ಲ ನಿಮಗೆ ಇಲ್ಲಿ ನೋಡ್ಬೋದು. ಇಲ್ಲಿ ಒಂದು ಗದ್ದೆಗೆ ಹಾಕಿರುವಂಥ ಸೋಲಾರ್ ಕ್ಯಾಮ್ರಾನ ನಿಮಗೆ ತೋರಿಸ್ತಾ ಇರುವಂಥದ್ದು, ಅಂದ್ರೆ ಡಬಲ್ ಕ್ಯಾಮ್ರಾನ ಹಾಕಿರುವಂಥ ತೋರಿಸ್ತಾ ಇದ್ದು. ಇಲ್ಲಿ ಪ್ಲೇ ಬ್ಯಾಕ್ ಮೇಲೆ ಚೆಕ್ ಮಾಡಿದ್ರೆ ನಿಮಗೆ ನೀವು ಹಳೆ ವಿಡಿಯೋಗಳನ್ನು ಕೂಡ ನೋಡ್ಬೋದು. ಫಾರ್ ಎಕ್ಸಾಂಪಲ್ ಗಮನಿಸ್ಬೋದು, ಬೆಳಗ್ಗೆ ಏನಾಯಿತು ಅನ್ನೋದಕ್ಕಂದ್ರೆ 2 ಗಂಟೆಗೆ ಏನಾಯಿತು ಅನ್ನೋದಕ್ಕೋಸ್ಕರ ನಾನು ಇಲ್ಲಿ ಬಿಡ್ತೀನಿ. 2 ಗಂಟೆದು ಇವಾಗ ನಿಮಗೆ ವಿಡಿಯೋ ಫೋಟೇಜ್ ಬರ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್ ನೋಡ್ಬೋದು, ಇಲ್ಲಿ 2 ಗಂಟೆ ಒಂದು ಫೋಟೇಜ್ ಬರ್ತಾ ಇದೆ. ಅಥವಾ ನೀವೇನಾದರೂ ಒಂದು ವಾರದ ಹಿಂದೆ ಏನು ನಡೀತಾ ಅನ್ನೋದಕ್ಕೋಸ್ಕರ ಇಲ್ಲೊಂದು ಕ್ಯಾಲೆಂಡರ್ ಇರುತ್ತೆ. ಕ್ಯಾಲೆಂಡರಲ್ಲಿ ನಿಮಗೆ ನೋಡ್ಬೋದು ಬ್ಲೂ ಕಲರ್ ಮಾರ್ಕ್ ಮಾಡಿರೋದೆಲ್ಲ ನಿಮಗೆ ರೆಕಾರ್ಡ್ ಆಗಿರುವಂಥದ್ದು. 1ನೇ ತಾರೀಕು ಏನಾಯಿತು ಅಂತ ನೋಡಬೇಕು ಅಂದರೆ 1ನೇ ತಾರೀಕಿನ ಮೇಲೆ ಕ್ಲಿಕ್ ಮಾಡ್ತೀನಿ, ಕನ್ಫರ್ಮ್ ಮಾಡ್ತೀನಿ. 1ನೇ ತಾರೀಕು ವಿಡಿಯೋ ಕೂಡ ನಿಮಗೆ ಇಲ್ಲಿ ಶೋ ಆಗುವಂಥ ದೃಶ್ಯನೂ ಕೂಡ ಇಲ್ಲಿ ನೀವು ಗಮನಿಸ್ಬೋದು. ಸೊ ನೋಡ್ಬೋದು, ಆಲ್ರೆಡಿ ನಿಮ್ಗೆ ಇಲ್ಲಿ ರೆಕಾರ್ಡ್ ಆಗಿರುವಂಥ ದೃಶ್ಯನೂ ಕೂಡ ನೀವು ಯಾವ ಟೈಮಲ್ಲಿ ಬೇಕಾದರೂ ನೋಡ್ಬೋದು. ನಾನಿವಾಗ ಸಾಯಂಕಾಲದ್ದು ಬೇಕಾದರೆ ನಿಮಗೆ ಇಲ್ಲಿ ತೋರಿಸ್ಕೊಡ್ತೀನಿ. ಸೊ 1ನೇ ತಾರೀಕು 6:30ಗೆ ಏನು ನಡೀತು? ಸೊ 7 ಗಂಟೆ 7 ಗಂಟೆ 8 ನಿಮಿಷ, 7 ಗಂಟೆ 8 ನಿಮಿಷದಲ್ಲಿ ನಿಮಗೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಯಾವ ರೀತಿ ಆಗಿ ರಾತ್ರಿ ಕಾಣಿಸ್ತಾ ಇದೆ ಅಂತ ನೀವು ಗಮನಿಸ್ಬೋದು.
ಸ್ನೇಹಿತರೆ, ಈ ಕ್ಯಾಮ್ರಾ ಏನಾದರೂ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡ್ಬಿಟ್ಟು ಕೂಡ ಆರ್ಡರ್ ಮಾಡ್ಕೊಳ್ಬೋದು. ಅಷ್ಟೇ ಅಲ್ಲ, ನೀವೇನಾದರೂ ಡೈರೆಕ್ಟ್ ಆಗಿ ಬಂದು ಇದನ್ನು ಪರ್ಚೇಸ್ ಮಾಡಿದ್ರೆ ಮತ್ತೆ ಪ್ರೀಪೇಡ್ ಅಂದರೆ ಆಲ್ ಓವರ್ ಕರ್ನಾಟಕ ನಿಮಗೆ ಡೆಲಿವರಿ ಫೆಸಿಲಿಟಿ ಕೂಡ ಇರುತ್ತೆ. ಅಂದರೆ ನೀವೇನಾದರೂ ಪ್ರೀಪೇಡ್ ಅಂದರೆ ಮೊದಲೇ ಏನಾದರೂ ಅಮೌಂಟ್ ಹಾಕ್ಬಿಟ್ಟು ನೀವೇನಾದರೂ ಆರ್ಡರ್ ಮಾಡ್ಕೊಂಡ್ರೆ ನಿಮಗೆ ವಾಚ್ ಇಲ್ಲ ಅಂತಂದರೆ ನೀವು ನೆಕ್ ಬ್ಯಾಂಡ್, ಸೊ ಇದೆರಡು ಕೂಡ ನೀವು ಇದನ್ನ ಫ್ರೀಯಾಗಿ ಪಡಿಬೋದು ಒಂದೊಂದನ್ನ ನಿಮಗೆ ಇಷ್ಟ ಇದ್ದಿದ್ದನ್ನ. ಅಥವಾ ನೀವು ಡೈರೆಕ್ಟಾಗಿ ಅಂಗಡಿಗೆ ಬಂದು ಪರ್ಚೇಸ್ ಮಾಡಿದ್ರೂ ಕೂಡ ನಿಮಗೆ ಎರಡರಲ್ಲಿ ಒಂದನ್ನ ನೀವು ಫ್ರೀಯಾಗಿ ಕೂಡ ಪಡಿಬೋದು. ಹಾಗೆ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಬೇಕು ಅಂದರೆ ಯಾವುದೇ ಥರ ಫ್ರೀ ಆಪ್ಷನ್ಸ್ ಇರಲ್ಲ. ಬಟ್ ನಿಮಗೆ ಕ್ಯಾಮ್ರಾ ಮಾತ್ರ ನಾವು 5500 ರುಪೀಸಲ್ಲಿ ನಿಮಗೆ ಇದನ್ನು ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಹಾಗೆ ನಮ್ಮ ಅಡ್ರೆಸ್ ಬಂದು ಮೈಸೂರಲ್ಲಿರುವಂಥದ್ದು. ಮೈಸೂರಲ್ಲಪ್ಪ ಅಂದರೆ ನಿಯರ್ ನಿಮಗೆ ಶ್ರೀ ಟಾಕೀಸ್ ಹತ್ರ ನಿಮಗೆ Laksha Enterprises ಅನ್ನೋ ಒಂದು ಶಾಪ್ಗೆ ಬಂದು ಕೂಡ ನೀವು ಇದನ್ನ ಪರ್ಚೇಸ್ಬೋದು. ಸೊ ನೆಕ್ಸ್ಟ್ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮಗೆಲ್ಲರೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.